ಉದ್ಘಾಟಿಸ್ತಾ ಇದ್ದಾರೆ. ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಮನದಾಳದ ಆಸೆ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಹಾಗೂ ಬೆಳಗಾವಿ ಜಿಲ್ಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸುವುದರ ಮೂಲಕ ಭಾರತದ ತ್ರಿವರ್ಣ ಧ್ವಜವನ್ನು ಅಭಿಮಾನದಿಂದ ಎತ್ತಿ ಹಿಡಿಯಲಿ ಎಂಬುದೇ ಸನ್ಮಾನ್ಯ ಶ್ರೀ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಆಸೆ. ಅವರ ಆಸೆಯಂತೆ ಭವ್ಯವಾದ ವೇದಿಕೆಯನ್ನ ಉದ್ಘಾಟಿಸುವಂತಹ ಪ್ರತಿಭಾವಂತ ವಿದ್ಯಾರ್ಥಿ ಪ್ರಿಯಾಂಕಾ ಅಡಿಬಟ್ಟಿಯವರು ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರು ಜ್ಞಾನದ ಪ್ರತಿರೂಪವಾಗಿರತಕ್ಕಂತಹ ಜ್ಯೋತಿಯನ್ನು ಬೆಳಗೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಈ ಭವ್ಯವಾದ ವೇದಿಕೆ ಪ್ರತಿಭಾವಂತ ವಿದ್ಯಾರ್ಥಿಗಳ ವೇದಿಕೆ.
ನಮ್ಮ ಭಾರತೀಯ ಸಂಸ್ಕೃತಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಐತಿಹಾಸಿಕವಾಗಿ ತಗೊಂಡಾಗ ಒಂದೊಂದು ಸಂಪ್ರದಾಯಗಳನ್ನು ಹಾಕೊಂತಾ ಬಂದಿದ್ರು. ಪ್ರಾಗ್ ಐತಿಹಾಸಿಕ ಕಾಲದಿಂದ ಬೌದ್ಧ ಧರ್ಮ ಇರ್ಬೋದು, ಜೈನ ಧರ್ಮ ಇರ್ಬೋದು, ಬೇರೆ ಬೇರೆ ಧರ್ಮಗಳು ಇರ್ಬೋದು, ಬೇರೆ ಬೇರೆ ರಾಜರು ಇರ್ಬೋದು, ಬೇರೆ ಬೇರೆ ಸಾಂಸ್ಕೃತಿಕ ಕಲೆಗಳನ್ನ ಅವರು ಇಷ್ಟಪಟ್ಟಂತೆ ಬೆಳೆದಂಥ ಒಂದು ಸಂಪ್ರದಾಯಗಳನ್ನ ಹಾಕೋತಾ ಬಂದಿದ್ದಾರೆ. ಸೊ ಇಪ್ಪತ್ತೊಂದನೇ ಶತಮಾನದಲ್ಲಿ ನಮಗೇನಾಯ್ತು ಅಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಎಸ್ ಮಿಲ್ಕ್ ಅವಾರ್ಡ್ಸ್ ಅಂತ ನಮ್ಮ ಗೋಕಾಕ್ನಲ್ಲಿ ಸ್ಟಾರ್ಟ್ ಆಯ್ತು. ಹೆಂಗಾಯ್ತು ಅಂದ್ರೆ ಇಪ್ಪತ್ತೊಂದನೇ ಶತಮಾನದಾಗ ನಾವು ಇಪ್ಪತ್ತೊಂದನೇದು ಸತೀಶ್ ಶುಗರ್ ಅವಾರ್ಡ್ಸ್ ಮಾಡ್ತಾ ಇದೀವಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಎಷ್ಟರ ಮಟ್ಟಿಗೆ ಅದು ಒಂಥರ ಅರ್ಥಪೂರ್ಣವಾಗೈತೆ ಅಂದ್ರೆ ಇಪ್ಪತ್ತೊಂದನೇ ಶತಮಾನದಾಗ ಸ್ಟಾರ್ಟ್ ಆಗಿದೆ ಎರಡ್ ಸಾವಿರದ ಒಂದು, ಅದೇ ವರ್ಷ ಎಸ್ ಮಿಲ್ಕ್ ಅವಾರ್ಡ್ಸು. ನಂತರ ಎರಡ್ ಸಾವಿರದ ಏಳರಲ್ಲಿ ನಾವು ಸತೀಶ್ ಶುಗರ್ ಅವಾರ್ಡ್ಸ್ ಅಂತ ಮಾಡ್ತೀವಿ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಇಲ್ಲಿ ಏನಂತಂದ್ರೆ, ನಾನು ಸಂಪ್ರದಾಯ ಹಾಕೊಡ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ Satish Jarkiholi ಸಾಹೇಬರು. ಏನ್ ಸಂಪ್ರದಾಯ ಹಾಕಿಕೊಟ್ರು ಅಂತಂದ್ರ ಹಿಡನ್ ಟ್ಯಾಲೆಂಟ್ಸ್ ಏನಿದಾರೆ ಅವರನ್ನ ಪೋಷಣೆ ಮಾಡ್ಬೇಕಂತೇಳಿ. ಅವರು ಗ್ರಾಮೀಣ ಭಾಗದವ್ರು ಇರ್ಬೋದು, ನಮ್ಮ ನಗರ ಭಾಗದವ್ರು ಇರ್ಬೋದು, ಮಕ್ಕಳಿಗೆ ಒಂದು ವೇದಿಕೆ ಬೇಕಾಗಿರ್ತದೆ. ಆ ವೇದಿಕೆ ಎಷ್ಟು ದೊಡ್ಡದಾಗೈತೆ ಅಂದ್ರೆ ಈ ದೊಡ್ಡ ವೇದಿಕೆ ಯಾವ ಎಲ್ಲಿ ಬೇಕಾದಲ್ಲಿ ಹೋದ್ರೂ ಎಲ್ಲದು ಸಣ್ಣದ ಕಾಣಿಸ್ತೈತ್ರಿ. ಅದಕ್ಕೆ ಅಷ್ಟು ಅದಕ್ಕಿಂತ ದೊಡ್ಡ ವೇದಿಕೆ ಐತಿ. ಯಾಕಂದ್ರೆ ಹೇಳಿರಲ್ಲ, ನಮ್ಮ ತಂಗಿ ಮಾತಾಡಿದಳು ಏನಂತಂದ್ರೆ, ಸರ್ ನಾ ಎಲ್ಲಿ ನಿಂತ ಬೆಕ್ಕಾದಲ್ಲಿ ನಿಂತು ಮಾತಾಡ್ಬೋದು ಅಂತೇಳಿ. ಯಾಕಂದ್ರೆ ಅದೆಲ್ಲಿರುವಂತ ನೋಡ್ರಿ, ಹಿಂದೆ ಮೂರು ಫೋಟೋ ಹಾಕಿದಾರೆ, ಅದೊಂದು ಧೈರ್ಯ ಸಾಕು ಎಲ್ಲರಿಗೂ, ಡ್ಯಾನ್ಸ್ ಮಾಡಕಾತ, ಮಾತಾಡಕಾತ, ಹಾಡು ಹಾಡಕಾತ, ಹೌದಾ? ಸೊ ಅದು ಯಾರು ವೇದಿಕೆ ಮಾಡ್ರೆ ಅವ್ರಿಗೆ thanks ಹೇಳ್ಬೇಕು. ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಏನಂತಂದ್ರೆ, ಎರಡ್ ಸಾವಿರದ ಒಂದರಲ್ಲಿ ಒಂದು ಭಾರತ ಸರ್ಕಾರ ಏನ್ ಮಾಡ್ತ ಸರ್ವ ಶಿಕ್ಷಾ ಅಭಿಯಾನ ಅಂತ ಮಾಡಿ, ನಿಮ್ಗೆ ಗೊತ್ತಿರ್ಬೇಕು, ಎಸ್ ಎಸ್ ಎ. ಇದು ಎಸ್ ಎಸ್ ಏನರಿ, ಸತೀಶ್ ಶುಗರ್ ಅವಾರ್ಡ್ಸ್, ಹೌದಲ್ಲ? ಇದು ಸರ್ವ ಶಿಕ್ಷಾ ಅಭಿಯಾನ ಹೆಂಗ್ ಮಾಡ್ತೈತೆ ಅಂದ್ರ ಸರ್ವರಿಗೂ ಸರ್ವ ಶಿಕ್ಷಣ ಹೆಂಗ್ ಕೊಡ್ತೈತೆ ಅಂದ್ರ ಕಲೆಯಲ್ಲಿರುವಂತ ಎಲ್ಲಾ ಶಿಕ್ಷಣವನ್ನ ಕೊಡುವಂಥದ್ದೊಂದು ಇದೊಂದು ವೇದಿಕೆ. ಅದಕ್ಕೆ ನಾ ಹೇಳೋದು, ಆ ಎಸ್ ಎಸ್ ಎ ಎರಡ್ ಸಾವಿರದ ಒಂದರಲ್ಲೇನೂ ಬಂತು, ಇದು ಎಸ್ ಎಸ್ ಎ ಎರಡ್ ಸಾವಿರದ ಒಂದರಲ್ಲಿ ಬಂತು, ಅದು ಎಸ್ ಮಿಲ್ಕ್ ಅವಾರ್ಡ್ಸ್ ಮೂಲಕ ಬಂತು. ಸೊ ಹಾಗಾಗಿ ನಮಗೇನಂತಂದ್ರ ಈ ಭಾಗದ ಜನರಿಗೆ ಎಸ್ ವಿಶೇಷವಾಗಿ ಹೇಳ್ಬೇಕಂದ್ರೆ ಗ್ರಾಮೀಣ ಬಡ ಜನರಿಗೆ ಏನಾಗೈತೆ ಅಂದ್ರ ಸರ್ವ ಶಿಕ್ಷೆಯನ್ನ ಕೊಡುವಂತ ಒಂದು ದೊಡ್ಡ ಕಲಾ ವೇದಿಕೆ ಆಗಿಬಿಟ್ಟೈತಿ. ಇವತ್ತು ಇದಕ್ಕಿಂತ ಹೆಚ್ಚಿಗೆ ಮಾತಾಡಕ್ಕಂತೂ ನಮಗಾಗಲ್ಲ.
ಯಾಕಂದ್ರೆ ನೀವು ನೋಡ್ರಿ, ಹೋದ ವರ್ಷ ಫಸ್ಟ್ ಬಂದಾಗ ಇಷ್ಟು ಚೆನ್ನಾಗಿ ಮಾತಾಡ ಹತ್ತು ನಿಮಿಷ ಇಡೀ ವೇದಿಕೆನ ಅವಳು ಮಾಡ್ಕೊಂಡ್ಬಿಟ್ರು, ಹೌದಾ? ಇಲ್ಲಿ ಮತ್ತು ನಮಗೇನೋ ನಮಗೆ ಆ್ಯಂಕರಿಂಗ್ ಮಾಡ್ತಾ ಇರೋದು ಪ್ರವೀಣ್ ಗಸ್ತಿ ಇರ್ಬೋದು, ಅಲ್ಲಿ ತಂಗಿದಾಳ್ರಿ ಎಲ್ಲ ಅವ್ರು ಇರ್ಬೋದು, ಎಲ್ಲರೂ ಎಲ್ಲ ಅಂದ್ರೆ ಇಲ್ಲಿಂದ ಪ್ರಾಡಕ್ಟ್ಸ್ ರೀ ಅವು. ಯಾಕಂದ್ರೆ ಅವ್ರು ಇಲ್ಲಿ ಬಂದು ಏನಾಗ್ಯದ ಅಂದ್ರೆ ಹೇಳಿದ್ನಲ್ಲ, ಎರಡ್ ಸಾವಿರದ ಒಂದರಲ್ಲಿ ಎಸ್ ಎಸ್ ಎ ಸ್ಟಾರ್ಟ್ ಆಗೈತಿ, ಅದ ಸತೀಶ್ ಶುಗರ್ ಅವಾರ್ಡ್ಸ್ ಅಲ್ಲ, ಸರ್ವ ಶಿಕ್ಷೆ ಅಭಿಯಾನ ನಮ್ಮ ಗೋಕಾಕದಲ್ಲಿ ಚಾಲು ಆಗೈತಿ. ಸೊ ಹಾಗಾಗಿ ಮಕ್ಕಳೇ ಮತ್ತು ಪಾಲಕರ ಪೋಷಕರು ಎಲ್ಲರೂ ಇದ್ದೀರಿ. ನಾನು ಹೇಳೋ ವಿನಂತಿ ಅಂತಂದ್ರೆ, ಸನ್ಮಾನ್ಯ ಶ್ರೀ Satish Jarkiholi ಸಾಹೇಬರು ಏನ್ ನಮಗೆ ಒಂದು ಒಂದು ಸಂಪ್ರದಾಯವನ್ನು ಹಾಕಿಕೊಟ್ಟಿದ್ದಾರೆ, ನಮ್ಮ ಕಲೆ ಮತ್ತು ಸಂಸ್ಕೃತಿ ಉಳಿಬೇಕಂತೇಳಿ, ನಮ್ಮ ಮಕ್ಕಳು ಮುಂದೆ ಬರ್ಬೇಕಂತೇಳಿ, ಈ ಒಂದು ಸಂಪ್ರದಾಯ ಹಿಂಗೆ ಹೋಗ್ಲಿ. ನಮ್ದು ಈ ಇಪ್ಪತ್ತೊಂದನೇ ಶ ಏನು ನಮ್ಮ ಶತಮಾನದಲ್ಲಿ ಇದೀವಿ, ಇಪ್ಪತ್ತೊಂದನೇ ಸತೀಶ್ ಶುಗರ್ ಅವಾರ್ಡ್ಸ್ ನಾವು ನಾವು ಏನು ಇದನ್ನ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಯಶಸ್ವಿ ಆಗಲಿ ಅಂತ ಹೇಳ್ತಾ ನಮ್ಮ ಇಡೀ ಎಲ್ಲ ಒಂದು ಸಿಬ್ಬಂದಿ ಏನಿದ್ದಾರೆ, ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಇರ್ಬೋದು, ನಮ್ಮ ಸಹೋದ್ಯೋಗಿಗಳು ಇರ್ಬೋದು, ಎಲ್ಲರ ಪರವಾಗಿ ನಾನು ಮತ್ತೊಂದು ಸಾರಿ ಸನ್ಮಾನ್ಯರಿಗೆ ನಾನು ವಂದನೆಗಳು ಹೇಳ್ತಾ ನನ್ನ ಮಾತನ್ನು.